6 6 2 6 3 8 6 4 5 30, 6 30, 6 6 6 8, 6 9. 4 4 0, 5 5 0.
0.
3 ಕೆಳಗೆ ಜಕ್ಕೊಂಡಿವಿ. ಆರನ್ ಮಧ್ಯ ಮೂರಿಲ್ಲ, ಮ್ಯಾಗ 0 ಕೊಟ್ಟಿವಿ. ಮತ್ತು 2 ಕೆಳಗೆ ಜಕ್ಕೊಂಡಿವಿ. ಆರನ್ ಮಧ್ಯ 3 2 ನೋಡು. 6 6 2 6 3 18, 6 4 24, 6 5 30, 6 6 30. 6 6 2 6 3 18, 6 4 24, 6 5 30. 30 ಬಿಡಿದು 31, 32.
ಓಕೆ, ನಿಂದ್ರಮ್ಮ, ಅಲ್ಲೇ ನಿಂದ್ರು, ಅಲ್ಲೇ ನಿಂದ್ರು. ಇಲ್ಲಿ ನೋಡು, ನೀನು ಲೆಕ್ಕ ಮಾಡಿದ್ದೀಯ, ಹೌದಾ? ಎಷ್ಟು ಬಂತು ಇಲ್ಲಿ ಆನ್ಸರು? 905. ವ್ಯವಸ್ಥಿತವಾಗಿ ಬರೀ, ಇದು ಕಾಣೋದಿಲ್ಲ. 5 ಚೆನ್ನಾಗಿ ಬರೀ, ರಬ್ಬು. ಹಾಂ, 905. ಇಲ್ತ ಇಲ್ಲಿ 905, ಹೌದಾ? ಈ 905 ಆನ್ಸರ್ ಬಂತು. ಈ ಲೆಕ್ಕ ಕರೆಕ್ಟ್ ಐತೋ ಇಲ್ಲೋ ಅಂತ ಹೆಂಗೆ ಚೆಕ್ ಮಾಡಬೇಕು?
ಗುಣಾಕಾರ ಮಾಡಿ.
ಮಾಡಿ ನೋಡೋಣ, ಹೆಂಗೆ ಮಾಡ್ತಿ? ಕೆಳಗಡೆ ಮಾಡು. ಹಾಂ,
5
905 ತೊಗೋಬೇಕು. ಆಮೇಲೆ 5 ಚೆನ್ನಾಗಿ ಮಾಡಮ್ಮ ಅದು. ಹಾಂ, ಗುಣಾಕಾರ ಎಷ್ಟರಲ್ಲಿ?
6.
6ರಲ್ಲಿ. ಅಂದ್ರೆ ಇದು ಅದು ತೊಗೊಂಡು. ಹಾಂ,
6 6 6 2 6 3 18, 6 4 6 5 30.
ಹ್ಞೂ, ವೆರಿ ಗುಡ್. 3 ಚೆನ್ನಾಗಿ ಬರೀಬೇಕು, ಅದು ಮ್ಯಾಲೆ ಸ್ಪಷ್ಟವಾಗಿ ಕಾಣೋದಿಲ್ಲ ಅದು. ಇನ್ನೊಂದು ಸ್ವಲ್ಪ ಮ್ಯಾಲೆ ಬರೀ, ಏನಾಗಂಗಿಲ್ಲ. ಹ್ಞೂ ಹ್ಞೂ
6 0 6 ಮಗೆ 0 6 0 0 3 ಬಂತು.
ಹ್ಞೂ ಹ್ಞೂ, ವೆರಿ ಗುಡ್.
6 6 2 6 3 8 6 9.
ಆರಂಭದಲ್ಲೇ ಡೈರೆಕ್ಟ್ ಹೇಳಬೇಕು. ಹ್ಞೂ, ಚೆನ್ನಾಗಿ ಬರೀಬೇಕು. 5 ಚೆನ್ನಾಗಿ ಬರೆಯಂಗಿಲ್ಲ ನೀನು. 5. ವೆರಿ ಗುಡ್. ಸರಿ ಅಂತೂ ಸರಿ ಐತಿದು, ಹೌದಲ್ಲ? 5430, 5432 ಬಂತಿಲ್ಲಿ. ಇನ್ನೂ 2 ಕಡಿಮೆ ಐತಲ್ಲ, ಏನು ಮಾಡಬೇಕು? ಏನು ಮಾಡಬೇಕು? ಇಲ್ಲಿ ಶೇಷ ಬಂದದ್ದನ್ನು ಇದರಲ್ಲಿ ಕೂಡಿಸ್ಬೇಕು. ಕೂಡಿಸು ಕೂಡಿಸು, ಮರ್ತು ಬಿಟ್ಟು ಅದನ್ನೇ, ಹೌದಲ್ಲ? ಹಾಂ, ಕೂಡಿಸಿ ಇವಾಗ.
0 2 2. 3ಕ್ಕೆ 3, 4 4, 5ಕ್ಕೆ 5. Very good. ಈಗ ನೋಡಿರಿ, 5432. ಇಲ್ಲಿ ಮೇಲೆ 5432. ಹಾಗಾಗಿ ಈ ಲೆಕ್ಕ ಕರೆಕ್ಟ್. ತಂಗಿ, ಲೆಕ್ಕ ನೋಡಿ ಮೊದಲ ಲೆಕ್ಕ ನೋಡು. 8786 ಬಾಗಿಲೆ 9 ಎಷ್ಟರ ಬಗ್ಗೆ ಹೇಳಬೇಕು ಮತ್ತೆ?
ಸರಿ, ನಮಗೂ ಹೇಳಿಲ್ಲ ಲೆಕ್ಕ.
ಬರ್ರಿ. 9 9 81. ಇವಾಗ ಏನು ಮಾಡಬೇಕು? 87ರಲ್ಲಿ 81ನ್ನು ಮೈನಸ್ ಮಾಡಬೇಕು, ಹೌದಲ್ಲ? ಏಳರೊಳಗೆ ಒಂದು ತೆಗಿ, ಏಳರೊಳಗೆ ಒಂದು ತೆಗಿ, 6. ಎಂಟರೊಳಗೆ 8 ಹೋದ್ರೆ 0. ನೆಕ್ಸ್ಟ್ ಏನು ಮಾಡಬೇಕು? ಹಾಂ, ಕೆಳಗೆ ತಗೋ. ಇವಾಗ ಎಂಟರಲ್ಲಿ 3 ತೆಗಿ.
6 0 6 8 9 9 9 9 5 65, 9 7 6.
ಒಂಬತ್ತಾರಲೆ
9 6 4 2 5 6 1 0.
Very good. Next ಯಾರು ಬರ್ರಿ?
6 7 8 7 3 21, 7 4 28, 7 5 7 6 7 9 7 8 7 9 63.
ಏಳರೊಳಗೆ
7 3 ಆದ್ರೆ 4.
ಹ್ಞೂ
ಆಮೇಲೆ 6 ಆದ್ರೆ 0. 3 ಚಕ್ಕೊತನು.
ಹ್ಞೂ
7 43, 7 7 4 9, 7 4 8, 7 5 35, 7 5
7 5 35, 7 6 7 6 7 6 48.
48. 7 7 7 7 4 7 3 7 4 8, 7 5 35, 7 6 7 7 41,
7 6
7 6 41.
41. ಈ ಕಡೆ ಮುಖ ಮಾಡು ಚಂದಂಗೇನು
7 7 2 4, 7 3 21, 7 4 28, 7 5 35, 7 6 42.
ಹ್ಞೂ ಮತ್ತೆ ಬರುತ್ತಲ್ಲ ಅದು. ಮೇಲೆ ಏನು ಇಡಬೇಕು? ಏಳರಲ್ಲಿ ಮೂರು ತೆಗೆದಾಗ ಎಷ್ಟು ಬರ್ಬೇಕಿಲ್ಲಿ?
4.
ಹಾಂ, ಆಮೇಲೆ ಯಾವ ಸಂಖ್ಯೆ ತಗೋಬೇಕು?
7 6 42.
ಆಮೇಲೆ ಈ ಸಂಖ್ಯೆ ತಗೋಬೇಕು ಇಲ್ಲಿ. ಹಾಂ, ತಗೋ ಅದು ಮೊದಲು. ಹಾಂ, ಇವಾಗ 7 6ಲೇ.
7
ಹಾಂ, ಇಲ್ಲಿಡು.
42. ಮೂರದಾಗ 2 ಕಳೆದ್ರೆ 1, 4 4 ಕಳೆದ್ರೆ 0.
ಹ್ಞೂ ಹ್ಞೂ
0 ತೆಗಿ ಚಕ್ಕೊತನು.
ಹ್ಞೂ
7 ಮಧ್ಯ 10 ಇಲ್ಲ, 7 7 10, 9 ಇಲ್ಲ, 8 ಇಲ್ಲ, 7 1
ಹ್ಞೂ
7.
ಹ್ಞೂ ಒಂದು ಪ್ರಶ್ನೆ ಕೇಳಿ, ಒಂದು ಪ್ರಶ್ನೆ ಕೇಳಿ.
10ರಾಗ 7.
ಅಲ್ಲಿ ಸೊನ್ನೆ ಬಡ್ಡೆಗೆ ಯಾಕೆ ಏಳು ಇಟ್ಟು? ಒಂದ್ರ ಬಡ್ಡೆಗೆ ಇಡಕ್ಕೆ ಬರೋಂಗಿಲ್ಲ? ನಾ ಪ್ರಶ್ನೆ ಕೇಳೀನಿ, ಆನ್ಸರ್ ಕೊಡ್ಬೇಕು ನೀನು. ಪ್ರಣೀತ, ಸೊನ್ನೆ ಬಡ್ಡೆಗೆ ಯಾಕೆ ಏಳು ಇಟ್ಟಿ ನೀನು? ಯಾರು ಹೇಳ್ತೀರಿ? ಯಾರು ಹೇಳ್ತೀರಿ?
ಏಕಕ ಬಡ ಕೊಡಬೇಕು.
ಏಕಕದ ಕೆಳಗಡೆ ಕೊಡಬೇಕು. ನಿಂಗೆ ಗೊತ್ತಿಲ್ಲ? ಗೊತ್ತಿಲ್ಲ? ಗೊತ್ತಾಯ್ತು ಇವಾಗ ಇಡು. ಏಕಕದ ಬಡ್ಡೆ ಕೊಡ್ಬೇಕಂತ ಹೇಳಿದ ನಾವು.
10ರಾಗ 7 ಆದ್ರ 3.
ಆಯಿತು, ಇಲ್ಲಿ ಬಾ ಇಲ್ಲಿ ಪ್ರಣೀತ. ಈ ಲೆಕ್ಕ ಯಾಕೋ ನನಗೆ ಡೌಟ್ ಬರ್ಲತ್ತದ, ಸರಿಯೋ ತಪ್ಪು? ಕಂಡು ಹೆಂಗೆ ಹಿಡಿದು?
ಯಾಕಂದ್ರೆ ಬಹಳಷ್ಟು ಮಿಸ್ಟೇಕ್ ಮಾಡಿ ಇಲ್ಲಿ ಲೆಕ್ಕ ಮಾಡುವಾಗ ಬಹಳಷ್ಟು ಮಿಸ್ಟೇಕ್ ಮಾಡಿ ಮಾಡಿ ನೀ ಲೆಕ್ಕ ಸರಿ ಮಾಡಿ. ಆದರೆ ಇದು 961 ಸರಿಯಾಗ್ಯದೋ ಲೆಕ್ಕ ಏನೋ ತಪ್ಪಾಗ್ಯದೋ ನಮಗೆ ಗೊತ್ತಿಲ್ಲ. ಇವಾಗ ಹೆಂಗೆ ಕಂಡು ಹಿಡಿಬೇಕು ನಾವು?
ಗುಣಾಕಾರ ಲೆಕ್ಕಲೆ ಮಾಡೋದು.
ಮಾಡು ನೋಡೋಣ, ಹೆಂಗೆ ಮಾಡ್ತಿ? ಕೆಳಗಡೆ ಮಾಡು, ಕೆಳಗಡೆ. ಹಾಂ, ಬರ್ಕೋ. ಅಂದರೆ ಬಂದಂಥ ಉತ್ತರ ಮತ್ತು ಹಾಂ ಮಾಡು.
7 1 7,
ಏಳು ಅಂದಲೇ ಏಳು, ಏಳು ಆರಲೇ ಹ್ಞೂ ಹ್ಞೂ ಏಳೊಂಬತ್ತಲೇ
7 7 6 42, 7 63, 64, 65, 66, 67.
ಮುಂದೆ
ಈಗ 3 ಐತ್ರಿ.
ಹಾಂ ಮೂರು ಶೇಷ ಕೂಡಿಸ್ಬೇಕಾ? ಕೂಡಿಸ್ಬೇಕಾ ಏನು ಮೈನಸ್ ಮಾಡಬೇಕಾ?
ಕುಡಿಸ್ಬೇಕ್ರಿ.
ಹಾಂ, ಕೂಡಿಸು ಕೂಡಿಸು ಕೂಡಿಸು, ಪ್ಲಸ್ ಮಾಡು.
ಸರಿ, ಹಿಂಗ್ರಿ.
ಮೂರು ಬರೆಯಲ್ಲ ಅಲ್ಲಿ. ಹಾಂ, ಕೂಡಿಸು ಇವಾಗ.
7 7 7 3 10,
ಏಳು ಮೂರು ಹ್ಞೂ ಕೈಲೇ ಇಡು. 2 1
3
3, ಏಳಕ್ಕೆ ಏಳು ಆರಕ್ಕೆ ಎಷ್ಟು?
6
6730. ಇಲ್ಲೆಷ್ಟದ?
3.
6730. ಹಾಗಾಗಿ ಪ್ರಣೀತ್ ಮಾಡಿದ ಲೆಕ್ಕ ಸರಿ ಇದೆ. ಚಲೋ, ನೆಕ್ಸ್ಟ್.
ಆರೊಂಬತ್ತಲೆ
ಅಕ್ಕ ಅಕ್ಕ ಅಕ್ಕ, ಏನು ಮಾಡತ್ತಿ ನೀನು? 9 ಬರೀ ಪದ್ಧತಿ ಅದು, ಚೆನ್ನಾಗಿ ಬರೆಯೋದು.
ಆರೊಂಬತ್ತಲೆ 54, 4ದಾಗ 4 ಹೋದ್ರೆ 0, 5ದಾಗ 5 ಹೋದ್ರೆ 0,
ಹಾಂ ಹ್ಞೂ ಹ್ಞೂ
ಮೇಲ್ 0 ಇಟ್ಟು
ರಾಂಗ್ ಮಾಡ್ತೀನಿ ನೀನು. ಮೊದಲು ಯಾವ ಸಂಖ್ಯೆ ತಗೋಬೇಕು? ತಗೋ ಮತ್ತ. ಹಾಂ, ಇವಾಗ ನೋಡು ಮುಂದೆ.
ಆರೊಳಗ 3 ಇಲ್ಲ.
ಮತ್ತೊಂದು ಸಂಖ್ಯೆ ಮೇಲಿಂದ ತಗೋಬೇಕಾಗತ್ತ. ಒಮ್ಮೆ ಎರಡು ಸಂಖ್ಯೆ ತಗೊಳಕ್ಕೆ ಬರ್ತದನು? ಇಲ್ಲ. ಹಾಗಾಗಿ ಏನು ಮಾಡಬೇಕು? ಮೇಲೆ 0 ಇಡಬೇಕು. ನೀ ಅಡ್ವಾನ್ಸ್ ಆಗಿ ಮಾಡಿದೀನಿ ಲೆಕ್ಕ ಮಾಡು.
6 6
<laughs>
ಒಂದ್ರಾಗ ಸೊನ್ನೆ ಐತಿ, ಒಂದು ಮೂರಾಗ ಮೂರು ಸೊನ್ನೆ.
ಸರಿಯದ? ಸರಿಯದ? ಸರಿಯದ ಲೆಕ್ಕ?